ಚುನಾವಣೆಗೂ ಮುನ್ನ ಜನರನ್ನ ಸೆಳೆಯೋದಕ್ಕೆ ಬಿಗ್ ಪ್ಲಾನ್ ನಡೀತಾ ಇದೆ. ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಭಾರತ್ ಜೋಡೋ ಯಾತ್ರೆ ಯಶಸ್ವಿಯನ್ನ ಕಂಡಿದ್ದಾಯಿತು. Congress ನ ಬಹಳ ಯಶಸ್ಸಿನ ಯಾತ್ರೆ ಅಂತಾನೆ ಹೇಳ್ಬೋದು ಭಾರತ್ ಜೋಡೋ ಯಾತ್ರೆ. ಈಗ ಮತ್ತೊಂದು ಬೃಹತ್ ಯಾತ್ರೆಯನ್ನ ಮಾಡೋದಕ್ಕೆ ಎಲ್ಲಾ ರೀತಿಯಾದಂತಹ ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಮಣಿಪುರ ಟು ಮುಂಬೈನತ್ತ Congress ಕಲಿಗಳ ಚಿತ್ತವನ್ನ ನೆಟ್ಟಿದ್ದಾರೆ. ಎಸ್, ಈಗಾಗಲೇ ಒಂದು ಸಕ್ಸಸ್ ಅಂತ ಅಂದ್ರೆ ರಾಜ್ಯದಲ್ಲಿ 135 ವಿಧಾನಸಭಾ ಕ್ಷೇತ್ರದಲ್ಲಿ ಗೆಲ್ಲೋದಕ್ಕೆ ಇದು ಕೂಡ ಒಂದು ಮುಖ್ಯ ಪುಟ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ನಡೆದಂತಹ ಭಾರತ್ ಜೋಡೋ ಯಾತ್ರೆಗೆ ಎಲ್ಲ ರಾಜ್ಯದಿಂದಲೂ ಕೂಡ ಜನಮನ್ನಣೆ ವ್ಯಕ್ತ ಆಯಿತು. ಹಾಗಾಗಿನೇ Karnataka ದಲ್ಲಿ Congress ತನ್ನ ವಿಜಯ ಪತಾಕೆಯನ್ನ ಹಾಕ್ತು. ಹಾಗಾಗಿನೇ ಮತ್ತಷ್ಟು ಮಗದಷ್ಟು ಜನರ ಮನಸ್ಸನ್ನ ಸೆಳೆಯೋದಕ್ಕೆ ಮಣಿಪುರ ಟು ಮುಂಬೈನತ್ತ Congress ಕಲಿಗಳ ಚಿತ್ತವನ್ನ ನೆಟ್ಟಿದ್ದಾರೆ. ಇಂದು ಭಾರತ್ ನ್ಯಾಯ್ ಯಾತ್ರೆ ಲೋಗೋ ರಿಲೀಸ್ ಆಗುತ್ತೆ. ಲೋಗೋ ಅನಾವರಣ ಮಾಡಲಿದ್ದಾರೆ ದೆಹಲಿಯ ವರಿಷ್ಠರು. ಎಸ್, Congress ಲೋಕಯಾತ್ರೆಗೆ ಎಲ್ಲಾ ರೀತಿಯಾದಂತಹ ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಜೋಡೋ ಯಾತ್ರೆ ಬಳಿಕ ಭಾರತ್ ನ್ಯಾಯ ಯಾತ್ರೆಗೆ ಚಾಲನೆ ಕೂಡ ಸಿಗುತ್ತೆ. ಲೋಗೋ ಅನಾವರಣ ಕೂಡ ಮಾಡಲಿದ್ದಾರೆ ಇವತ್ತು ದೆಹಲಿಯ ವರಿಷ್ಠರು. ಡೆಲ್ಲಿಯ ಹೆಡ್ ಕ್ವಾರ್ಟರ್ಸ್ ನಲ್ಲಿ ನಡೆಯಲಿರುವಂತಹ ಕಾರ್ಯಕ್ರಮ ಇದಾಗಿರುತ್ತೆ. ಮಣಿಪುರ ಟು ಮುಂಬೈ ಅಂದ್ರೆ 14 ರಾಜ್ಯಗಳನ್ನ ಒಳಗೊಂಡಂತೆ ಈ ಯಾತ್ರೆ ನಡೆಯುತ್ತೆ. ಬಹಳ ದೊಡ್ಡ ಯಾತ್ರೆ ಅಂತಾನೆ ಹೇಳ್ಬೋದು. ಈ ಬೃಹತ್ ಯಾತ್ರೆಯನ್ನ ನಡೆಸೋದಕ್ಕೆ, ಜನರ ಮನಸ್ಸನ್ನ ಗೆಲ್ಲೋದಕ್ಕೆ Congress ಕಲಿಗಳು ಎಲ್ಲಾ ರೀತಿಯಾದಂತಹ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಇದು ಕೂಡ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲೇ ಭಾರತ್ ನ್ಯಾಯ್ ಯಾತ್ರೆ ನಡೆಯುತ್ತೆ. ಈ ಹಿಂದೆ ನಡೆದಂತಹ ಭಾರತ್ ಜೋಡೋ ಯಾತ್ರೆಯೂ ಕೂಡ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲೇ ನಡೆದಿತ್ತು. ಆ ಯಾತ್ರೆಗೆ ಪ್ರಿಯಾಂಕಾ ವಾದ್ರಾ ಆಗಿರ್ಬೋದು, ಸೋನಿಯಾ ಗಾಂಧಿ ಆಗಿರ್ಬೋದು, ಎಲ್ಲ Congress ಕಲಿಗಳು ಕೂಡ ಹಾಜರಾಗಿದ್ರು, ಹೆಜ್ಜೆಯನ್ನ ಹಾಕಿದ್ರು, ಯಶಸ್ವಿಯಾಗಿ ನಡೆಸಿದ್ರು. ಜನಪ್ರತಿನಿಧಿಗಳು, ಮುಖಂಡರು, ಕಾರ್ಯಕರ್ತರು ಕೂಡ ಸಾಥನ್ನ ನೀಡಲಿದ್ದಾರೆ. ಎಲ್ಲರೂ ಕೂಡ ಸಾಥನ್ನ ನೀಡಲೇಬೇಕು. ಯಾಕಂತಂದ್ರೆ ಎಲ್ಲರ ಮೇಲೂ ಕೂಡ ಜವಾಬ್ದಾರಿ ಇದೆ. 2024ರ ಲೋಕಸಭಾ ಚುನಾವಣೆಯನ್ನ ಗೆಲ್ಲಲೇಬೇಕಾಗಿದೆ. ಹಾಗಾಗಿನೇ Congress ಲೋಕಯಾತ್ರೆಯನ್ನ ನಡೆಸೋದಕ್ಕೆ ಮುಂದಾಗಿದೆ. ಯಾವಾಗ ನಡೆಯುತ್ತೆ ಹಾಗಾದ್ರೆ? ಜನವರಿ 14ರಿಂದ ಮಾರ್ಚ್ 20ರವರೆಗೂ ಕೂಡ Congress ನ ಈ ಯಾತ್ರೆ ಆರಂಭ ಆಗುತ್ತೆ. ಭಾರತ್ ನ್ಯಾಯ್ ಯಾತ್ರೆಯನ್ನ ಪ್ರಾರಂಭಿಸಲಿದ್ದಾರೆ Congress ನಾಯಕ ರಾಹುಲ್ ಗಾಂಧಿ. ಜನವರಿ 14ರಂದು ಮಣಿಪುರದಿಂದ ಮುಂಬೈಗೆ ಭಾರತ್ ನ್ಯಾಯ್ ಯಾತ್ರೆಯನ್ನ ಪ್ರಾರಂಭ ಮಾಡಲಿದ್ದಾರೆ. Congress ನಾಯಕ ರಾಹುಲ್ ಗಾಂಧಿ ಅವರು ಜನವರಿ 14ರಿಂದ ಭಾರತ ನ್ಯಾಯ ಯಾತ್ರೆಯನ್ನ ಆರಂಭಿಸಲಿದ್ದು, 14 ರಾಜ್ಯಗಳ 85 ಜಿಲ್ಲೆಗಳಲ್ಲಿ ಸಂಚರಿಸುವಂತಹ ಈ ಯಾತ್ರೆ ಮಾರ್ಚ್ 20ರಂದು ಮುಕ್ತಾಯಗೊಳ್ಳುವಂತಹ ನಿರೀಕ್ಷೆ ಕೂಡ ಹೆಚ್ಚಿರುವಂತದ್ದು. ಇದಕ್ಕೂ ಮುನ್ನ Congress ನಾಯಕ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಕೂಡ ಭಾರತ ಜೋಡೋ ಯಾತ್ರೆಯನ್ನ ಕೈಗೊಂಡಿದ್ರು. ಈ ಬಾರಿಯ ಯಾತ್ರೆಯು ಮಣಿಪುರದ ರಾಜಧಾನಿಯಾದಂತಹ ಇಂಫಾಲ್ನಿಂದ ಪ್ರಾರಂಭ ಆಗಿ ಮುಂಬೈನಲ್ಲಿ ಕೊನೆಗೊಳ್ಳುತ್ತೆ.